ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮನುಷ್ಯ ನೋಡ್ಲಿಕ್ಕೆ ಎಲ್ಲನೂ ಚೆನ್ನಾಗೇ ಇರ್ತಾನೆ, ಬಟ್ ಆದರೆ ಹೆಂಗೇಳೆ ಏನೇ ನಮ್ಮ ಸುಂದರ ಬಟ್ಟೆ ಹಾಕಿದ ತಕ್ಷಣ ಮನುಷ್ಯ ಚೆನ್ನಾಗಿದ್ದಾನೆ ಅಂತ ಎಲ್ಲರೂ ಅನ್ಕೊಂತಾರೆ.
ಹೌದು.
ಹಾಂ, ಆದರೆ ನೋಡಿ ಇಲ್ಲಿ ಹಾಸ್ಪಿಟ್ಲ್ ಮುಂದೆ ಕೂತಿದ್ದೀವಿ ಬಳ್ಳಾರಿಯಲ್ಲಿ.
ಆದರೆ ಅದು ಬೇರೆನೇ ಆಗಿರುತ್ತೆ, ಬೇರೆನೇ ಆಗಿರುತ್ತೆ.
ಹಾಂ, ಓಕೆ, ನಾನೇ ಬಂದಿರೋದು ಹಾಸ್ಪಿಟ್ಲಿಗೆ. ಗೆಸ್ ಮಾಡಿ ನಾನು ಏನಕ್ಕೆ ಬಂದಿದ್ದೀನಂತ. ಒಳ್ಳೆ ಬಟ್ಟೆ, ಒಳ್ಳೆ ಶರ್ಟು, ಸ್ವಚ್ಛವಾಗಿದ್ದ ತಕ್ಷಣ ಮನುಷ್ಯನ ಕಾಯಿಲೆ ಬರಬಾರ್ದು ಅಂತೇನಿಲ್ಲ. ಬಟ್ ನಮಗೂ ಸಮಸ್ಯೆ ಇದೆ. ಆ ಸಮಸ್ಯೆನ ಬಗೆಹರಿಸ್ಕೊಳಕ್ಕೆ ಬಂದಿದ್ವಿ. ಇವತ್ತು ಬಗೆಹರಿತ್ತು ಅಥವಾ ನಾಳೆಗೆ ಬಗೆಹರಿಬೋದು. ಸೊ ಅದು ಏನು ಸಮಸ್ಯೆ ಅಂತ ಹೇಳ್ಬಿಟ್ಟು ನಿಮಗೆ ಇನ್ನು ಸ್ವಲ್ಪ ಹೊತ್ತರಲ್ಲೇ ತಿಳಿಸ್ತೀನಿ, ನೋಡ್ತಾ ಇರಿ.
ಇರಲಿ, ಹಂಗೆ.
ಗೆಳೆಯ, ಏನಿರ್ಬೋದು ನಮ್ಮ ಸಮಸ್ಯೆ
ಮನುಷ್ಯನ ಇತ್ತೀಚೆಗೆ ಮನುಷ್ಯನ ಎಲ್ಲ ರೀತಿಯಲ್ಲಿ ಹೊರಗಡೆ ಸ್ವಚ್ಛವಾಗಿರ್ತಾನೆ. ಅವನ ಆಲೋಚನೆ, ಅವನ ಮನಸ್ಸು ಕೆಟ್ಟ ಹಾಳಾಗೋಗೈತೆ. ಇದಂತ ನೂರಕ್ಕೆ ನೂರು ಸತ್ಯ.
ಅಲ್ವಾ? ಜೀವನ ಪೂರ್ತಿ ಸುಖವಾಗಿ ಬದುಕಬೇಕಂದ್ರೆ ಏನು ಮಾಡಬೇಕು?
ಸಾಯ್ಬೇಕು, ಬದುಕಿದ್ರಂತೂ ಸುಖ ಇರಲ್ಲ.
ಆ ಥರ ಎಲ್ಲ ಏನು ಬೇಡ. ಜೀವನ ಪೂರ್ತಿ ಸುಖವಾಗಿ ಬದುಕಲಿಕ್ಕೆ ಏನು ಬೇಕಂತ ಕೇಳಿದ್ದು
ಯಾವುದಾದ್ರೂ ಒಂದು ಕಾರ್ಯ ಚಟುವಟಿಕೆನಾಗಿ ಕಾರ್ಯನಿರತರಾಗಿರ್ಬೇಕಷ್ಟೆ.
ಅಲ್ವಾ?
ಹ್ಞೂ
ಅದನ್ನೇ ನಾವು ಇವಾಗ ಸೋಷಿಯಲ್ ವರ್ಕ್ ಮಾಡ್ತಾ ಇರೋದು. ಯಾ
ಸೋಷಲ್ ವರ್ಕ್ ಅಂತಕ್ಕಂಥದ್ದು ಈಗ ಈ ಥರ ಫೋನಲ್ಲಿ ಇಟ್ಕೊಂಡು ಮಾಡಿದ್ರೆ ಅದು ಸೋಷಲ್ ವರ್ಕ್ ಆಗೋದಿಲ್ಲ. ಫೋನ್ ಬಿಟ್ಟು ಹೋಗಿ ನಾವು ಸಪ್
ಸ್ನೇಹಿತರೆ, ಫೋನಲ್ಲಿ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತಂತಂದರೆ ಕ್ಯಾಮ್ರಾಮ್ಯಾನ್ಗಳೆಲ್ಲ ಏನು ಮತ್ತೆ ಇನ್ನೇನು ಕ್ಯಾಮ್ರಾಗಳು ತಗೊಂಬರ್ತಾರೆ ಮಾ ಮೀಡಿಯಾದವರೆಲ್ಲ ಬಂದ್ಬಿಟ್ಟು. ನೋಡ್ರಿ, ನಮ್ಮ ಕೈಲಾಗೋದನ್ನ ನಾವು ಮಾಡ್ತೀವಿ. ಸೋಷಿಯಲ್ ವರ್ಕ್ ಅಂತಂದರೆ ನಾವು ದುಡ್ಡನ್ನು ಬಂಡವಾಳ ಹಾಕ್ಬಿಟ್ಟು ನಮ್ಮ ದುಡ್ಡನ್ನು ಕಳ್ಕೊಂಬಿಟ್ಟು ಮಾಡೋಕೆ ಹೋಗಲ್ಲ. ಯಾಕಂದರೆ ನಮಗೇನೆ ಸಂಪಾದನೆ ಕಡಿಮೆ ಇದೆ. ಯಾರಿಗೆ ಸಮಾಜದಿಂದ ತೊಂದರೆ ಒಳಗಾಗಿರ್ತಾರೋ ಅವ್ರನ್ನ ಮೇಲೆತ್ತತ್ತ ಕೆಲಸ ನಾವು ಮಾಡ್ತೀವಿ. ಇದು ಸತ್ಯವಾದ ಮಾತು. ನನ್ನ ಕೈಲಿ ಹಣದ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೂ ಮುಂದೊಂದು ದಿನ ನನ್ನ ಕೈಲಿ ಹಣ ಸಂಪಾದನೆ ಜಾಸ್ತಿ ನನಗೆ ಜೀವನಕ್ಕಿಂತ ಮಿಗಿಲಾಗಿ ಬಂದರೆ ಖಂಡಿತ ಸಹಾಯ ಹಸ್ತ ನಾನು ಮಾಡೇ ಮಾಡ್ತೀನಿ. ನಮಗೇನಂತ ದುರಾಸೆ ಇಲ್ಲ ಜೀವನದಲ್ಲಿ, ಓಕೆನಾ? ಇದಕ್ಕೇನು ಹೇಳ್ತೀಯ?
ಯಾಕಂದರೆ ಹಣ ನನ್ನ ಹತ್ರ ಐತೆ ಅಂತೇಳಿ ಅಂಬಾನಿ ಹೇಳಲ್ಲ, ಅದಾನಿ ಹೇಳಲ್ಲ, ಎಲ್ಲರೂ ಕೂಡ ಕಡಿಮೆ ಇದ್ದಾನೆ ಅಂತ ಹೇಳ್ತಾರೆ. ಇದ್ದರೆ ಯಾವತ್ತೂ ಯಾವುದೇ ಕಾರಣಕ್ಕೂ ಸಹಾಯ ಮಾಡೋ ಜನಸಂಖ್ಯೆ ಕಡಿಮೆ ಐತೆ.
ಹ್ಞೂ ಹ್ಞೂ ಹ್ಞೂ
ನಾವು ಗಮನಿಸಿದಂತೆ ಎಲ್ಲ ದಾಖಲಾತಿಗಳಲ್ಲಿ ನನ್ನ ಆಸ್ತಿ ಇಷ್ಟೈತೆ, ಅಂತಸ್ತು ಇಷ್ಟೈತೆ ಅಂತೇಳಿ ಹೇಳ್ತಾರೆ ಹೊರತಾಗಿ ಇಷ್ಟು ನಿರ್ಗತಿಕರಿಗೆ, ಇಷ್ಟು ಕೊಳಚೆ ಪ್ರದೇಶದವರಿಗೆ, ಇಷ್ಟು ದಲಿತರಿಗೆ, ಇಷ್ಟು ದೀನರಿಗೆ, ಮತ್ತು ಸಮಾಜದ ತುಳಿತಕ್ಕೊಳಗಾದಂಥ ಜನರಿಗೆ ಸಹಾಯ ಮಾಡ್ಬೇಕಂತ ಒಂದು ಆಸೆ, ಆಕಾಂಕ್ಷೆ, ಅಭಿಪ್ರಾಯ, ಮನಸ್ಸು ಅಂತಕ್ಕಂಥದ್ದು ಬಹುಜನರಿಗಿಲ್ಲ.
ಹ್ಞೂ
ಈಗ ತೋರ್ಪಡಿಕೆಗಾಗಿ ಮಾಡ್ಬೋದು. ಈಗೆಲ್ಲ ರಾಜಕಾರಣಿ ವ್ಯಕ್ತಿಗಳು ಒಂದು ಮಿಷಿನ್ ಕೊಡೋಕ್ಕೆ ಅಗಾಧ ಅದ್ರ ಬಗ್ಗೆ ವಿಚಾರ ಮಾಡ್ತಿರ್ತಾರೆ. ಅದು ಕೆಲಸ ಮಾಡ್ತತ, ಅದರಿಂದ ಅನುಕೂಲ ಐತಾ, ಅದೇನು ಮುಂದೆ ಆಗುತ್ತಂತಕ್ಕಂಥದ್ದು ಕೂಡ ಯಾರು ಯೋಚನೆನೇ ಮಾಡಿರಲ್ಲ. ಆ ಥರ ಸಹಾಯ ಅಂತಕ್ಕಂಥದ್ದು ಎದ್ದು ಕಾಣ್ತೈತೆ ಗೆಳೆಯ.
ಅದು ಖಂಡಿತ ಸತ್ಯವಾದ ಮಾತು. ನೋಡಿ, ಇದ್ದರೆ ಯಾರನ್ನು ಯಾರಾದರೂ ಒಂದು ಉದಾಹರಣೆಗೆ ಸಂಬಂಧಿಕರಲ್ಲಿ ಸತ್ತಾಗ ಮಣ್ಣಿಗೆ ಹೋದಾಗ ನೋಡಿ, ಮತ್ತೆ ಇಡೀ ಆಸ್ತಿನೇ ಅವರು ಯಾರಿಗೋ ಬೇರೆ ರೀತಿ ದಾನ ಮಾಡಿರೋ ಥರ ಮಾತಾಡ್ತಾರೆ. ಏನೈತೆ ಜೀವನದಲ್ಲಿ, ಏನೈತೆ, ಯಾರು ಹೊತ್ಕೊಂಡು ಹೋಗ್ತಾರೆ? ಈಗ ನೋಡಿ ಹೋದ್ನಲ್ಲ, ಯಾರು ಹೊತ್ಕೊಂಡು ಹೋದ್ರು ಅಂತಾರೆ. ಆದರೆ ಅಲ್ಲಿಂದ ಮಣ್ಣು ಮಾಡೋದ ಸ್ವಲ್ಪ ಲೇಟ್ ಆದರೆ, ಅಯ್ಯೋ ಟೈಮ್ ಆಯ್ತು, ಅರ್ಜೆಂಟು, ನಾನು ಇದಕ್ಕೆ ಹೋಗ್ಬೇಕಾಗಿತ್ತು, ಸ್ವಲ್ಪ ಮೀಟಿಂಗ್ ಇತ್ತು, ಆಮೇಲೆ ಅದು ಇತ್ತು ಇದು ಇತ್ತು ಅಂತ ಬಿಟ್ಟು ಅಂತಾರೆ. ಸ್ವಲ್ಪ ಮಣ್ಣು ಮಾಡೋದು ಮುಗಿದ ತಕ್ಷಣ ಇಮ್ಮಿಡಿಯಾಗೆ ಫೋನ್ ಮಾಡ್ತಾರೆ, ಮೊನ್ನೆ ಅಮೌಂಟ್ ಇಸ್ಕೊಂಡಿದ್ದೆಲ್ಲ ಕೊಡಲಿಲ್ಲಲ್ಲಪ್ಪ, ಯಾವಾಗ ಕೊಡ್ತೀನಿ ಅಂತ ಕೇಳ್ತಿರ್ತಾರೆ. ಆಯಿತಾ? ಮನುಷ್ಯನಿಗೆ ಆಸೆ ಅಂತಕ್ಕಂಥದ್ದು ಆಸೆ ಆಕಾಂಕ್ಷ ಆ ಭಗವಂತನ ಕೈಲಿ ಕೂಡ ತಡಿಲಿಕ್ಕೆ ಸಾಧ್ಯವಿಲ್ಲ ಅಂತ ನನ್ನ ಅಭಿಪ್ರಾಯ. ಗೆಳೆಯ, ನಿನ್ನ ಅಭಿಪ್ರಾಯ?
ಸಂಪತ್ತಿಗೆ ಬೆಲೆ ಐತೆ, ಸಂಪಾದನೆಗೆ ಬೆಲೆ ಐತೆ, ಸಂಬಂಧಿಕರಿಗೆ ಬೆಲೆ ಇಲ್ಲ ಗೆಳೆಯ. ಈಗ ಇದಂತೂ ವಾಸ್ತವ.
ಇದು ನೂರಕ್ಕೆ ನೂರು ಪರ್ಸೆಂಟು. ಯಾಕೆಂದರೆ ನಮ್ಮ ಇಚ್ಛೆ ಪ್ರಕಾರನೇ ನಾವು ಬದುಕಬೇಕು, ಯಾರ್ದನ್ನು ಸಜೆಷನ್ ತೊಗೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಅದರಲ್ಲಿ ಕೆಲವರು ಒಳ್ಳೇದು ಹೇಳೋರಿರ್ತಾರೆ, ಕೆಲವರು ಕೆಟ್ಟದ್ದು ಹೇಳ್ತಿರ್ತಾರೆ. ಸೊ ಜೀವನ ಇದೇ ಥರ ಇದ್ರೇ ಚೆನ್ನಾಗಿ ಅನಿಸುತ್ತೆ. ಇನ್ನೊಬ್ಬರಿಗೆ ಸಹಾಯ ಮಾಡೋ ಮನಸ್ಸು ಭಗವಂತನಿಗೆ ಬೇರೆಯವ್ರಿಗೂ ಕೊಡಲಿ. ನಮಗಂತೂ ಖಂಡಿತ ಇದೆ. ನಾವು ಆದಷ್ಟು ಇನ್ನು ಬದುಕಿರೋ ತನಕನೂ ನಾನು ಸಹಾಯ ಮಾಡಲಿಕ್ಕೆ ಅಂತಲೇ ಸೋಷಿಯಲ್ ವರ್ಕ್ ಮಾಡಲಿಕ್ಕೇ ಬಂದಿದ್ದೀನಿ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಾನು ಒಳ್ಳೇದೇ ಮಾಡೇ ಮಾಡ್ತೀನಿ ಎಲ್ರಿಗೂ ಅಂತ ನನಗೆ ಗ್ಯಾರಂಟಿ ಇದೆ. ಬೇರೆಯವ್ರಿಗೆ ಗ್ಯಾರಂಟಿ ಇಲ್ಲ ಅಂದರೆ ನನಗೆ ಗ್ಯಾರಂಟಿ ಇದೆ. ಈಗ ಬಂದಿರೋದು ನನಗೇನೇ ಸಮಸ್ಯೆ ಇದೆ, ಆ ಸಮಸ್ಯೆ ಏನಂತ ನಿಮಗೆ ತಿಳಿಸ್ತೀನಿ, ನೆಕ್ಸ್ಟ್ ನೋಡಿ. ನೋಡ್ರಿ, ಕೊನೆಗೂ ನಮ್ಮದು ಒಂದು ಎಂಡಿಂಗ್ ಸೀನ್ ಬಂದಿದೆ. ಏನಕ್ಕೆ ಬಂದಿದ್ವಿ ಅಂತ ಗೊತ್ತಾಯ್ತಲ್ಲ. ಸೊ ಒಂದು ಕಣ್ಣು ಆಪ್ರೇಷನ್ ಮಾಡಿದ್ದಾರೆ, ಬಟ್ ಇದು ಈ ಕಣ್ಣು ಕೂಡ ಬುಧವಾರ ಮಾಡ್ತಾರೆ, ತ್ರೀ ಡೇಸ್ ಗ್ಯಾಪಲ್ಲೇ ಮಾಡ್ತಾರೆ. ಎರಡನ್ನೂ ನಂದು ಲೆನ್ಸ್ ಗಾನ್ ಆಗಿದೆ. ಸೊ ಚೆನ್ನಾಗಿ ಬಟ್ಟೆ ಹಾಕಿದ ತಕ್ಷಣವೇ ಮನುಷ್ಯ ಚೆನ್ನಾಗಿರ್ತಾನಂತ ಯಾವುದೋ ಅಂದ್ಕೋಬೇಡಿ. ಒಳಗಡೆ ಕಾಯಿಲೆಗಳು ಹೇಗಿರ್ತಾವೋ ಗೊತ್ತಿರಲ್ಲ. ಎಷ್ಟು ಖುಷಿಯಾಗಿರ್ತೀವೋ ಅಷ್ಟು ಖುಷಿಯಾಗಿಯೇ ಕಾಯಿಲೆಗಳನ್ನ ಬರಮಾಡ್ಕೋಬೇಕು, ಅವು ನನಗೆ ಕಳಿಸ್ತಾ ಇರಬೇಕು. ಆದರೆ ನಮ್ಮ ಗೆಳೆಯ ಭಾಳ ಒಳ್ಳೆ ಸಹಾಯ ಮಾಡ್ದ, ಜೀವನ ಪೂರ್ತಿ ಮರೆಯೋಂಗಿಲ್ಲ. ಎಷ್ಟು ಹೇಳಿದ್ರು ಕೃತಜ್ಞತೆ ಸಾಲದ್ರಿ ಇವರಿಗೆ. ನೋಡ್ರಿ,
ಈಗ ನಮ್ಮ ಸ್ನೇಹಿತನ ಕಣ್ಣು ಯಾಕೆ ರೀತಿ ಆಗಿದೆ ಅಂದರೆ, ಈ ಸಮಾಜದಲ್ಲಿ ನಡೀತಕ್ಕಂಥ ಅವ್ಯವಹಾರ, ಅಪರಾಧಗಳು, ಭ್ರಷ್ಟತನ, ಲಂಚತನ, ಮೋಸ, ವಂಚನೆ, ದರೋಡೆ, ಸಾಮಾಜಿಕ ದರ್ಪ, ದಬ್ಬಾಳಿಕೆ ಇಂಥವನ್ನೆಲ್ಲ ಕೇವಲ ಅತಿ ಹೆಚ್ಚು ಎಡಗಣ್ಣು ನೋಡಿದ್ರಿಂದ ಆ ಕಣ್ಣನ್ನು ಆಪರೇಷನ್ ಮಾಡಿಸಿದ್ವಿ. ಯಾಕಂದ್ರೆ ಆ ಕಣ್ಣಿನ ಲೆನ್ಸ್ ಹೋಗೈತಂತೆ. ಹೊಸ ಲೆನ್ಸು ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ನಾವು ಕಲ್ಯಾಣ ಕರ್ನಾಟಕವಾದಂತಹ ಬಳ್ಳಾರಿ ಜಿಲ್ಲೆಗೆ ಬಂದು ಡಾಕ್ಟರ್ ವಿಜಯಕುಮಾರ್ ಸರ್ ಅವರು ಅತ್ಯುತ್ತಮ ರೀತಿಯಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದಾರೆ.
ಬಳ್ಳಾರಿ
ಅವರು ಕೂಡ ನಮ್ಮ ಪಕ್ಕದ ಊರವರಾದ ಕೊಂಡಳ್ಳಿ ಗ್ರಾಮದವರು.
ಗ್ರಾಮ
ಅತ್ಯುತ್ತಮವಾದಂತಹ ಕಣ್ಣಿನ ಶಸ್ತ್ರಚಿಕಿತ್ಸೆ ಅಂತಕ್ಕಂಥದ್ದು ಇಲ್ಲಿ ಮಾಡ್ತಾ ಇದ್ದಾರೆ. ಅವರು ಕೂಡ ಇಲ್ಲೆಲ್ಲ ಬಳ್ಳಾರಿ ಜಿಲ್ಲೆ ಅಲ್ಲದೆ ಸುಮಾರು ಒಂದು ಹತ್ತು ಹನ್ನೆರಡು ಜಿಲ್ಲೆಯಲ್ಲಿ ಹೆಸರಾಂತ ಶಸ್ತ್ರಚಿಕಿತ್ಸಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರಂತಕ್ಕಂಥದ್ದನ್ನು ಈ ಬೆಳಿಗ್ಗೆ ಬಂದ ರೋಗಿಗಳನ್ನು ವಿಚಾರಿಸಿದಾಗ ನಮ್ಮ ಗಮನಕ್ಕೆ ಬಂತು. ಇನ್ನೂ ಅವರ ಸೇವೆ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನರಿಗೆ ಸಿಗಲಿ ಅಂತೇಳಿ ಆಶಿಸ್ತಾ ನನ್ನ ಗೆಳೆಯ ಈಗ ಮಾತಾಡ್ತಾನೆ.
ಗೆಳೆಯನಿಗೆ ಎಷ್ಟು ಹೇಳಿದ್ರೆ thanks ರೀ. ನಾವು ಏ ಯಾವ ಋಣ ತೀರಿಸ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಅದಕ್ಕೆ ಹೇಳಿದ್ದೀನಿ, ಕೋಟಿ ಕೋಟಿ ದುಡ್ಡಿರೋರು ಕೂಡ ಈ ಕಾಲದಲ್ಲಿ ಹೆಲ್ಪ್ ಮಾಡೋದು ಕಷ್ಟ. ಅದೇ ಥರನೇ ನಂದು ಎರಡು ಕಣ್ಣು ಆಪ್ರೇಷನ್ ಆಗಿದೆ. ನೆಕ್ಸ್ಟ್ ಅವ್ರದ್ದೇನಾದ್ರೂ ಆದರೆ ನಾನು ಇದೇ ಥರ ಸಹಾಯ ಮಾಡ್ತೀನಿ ಖಂಡಿತ.
ನನಗೆ ನಮ್ಮ ಗೆಳೆಯ ಹೇಳಿದಂಗೆ ಯಾವುದೇ ರೀತಿಯಲ್ಲಿ ಹಾಸ್ಪಿಟ್ಲಿಗೆ ಬರೋಂಥ ಸಂದರ್ಭ ಇಟ್ಕೊಳ್ಳಲ್ಲ, ಬರಲು ಬಾರ್ದು ಅಂತೇಳಿ ನಾನು ಆಶಿಸ್ತೀನಿ.
ಅಲ್ಲ ರೀ, ನನಗೆ ಸಹಾಯ ಮಾಡಿದ್ದೀರ ಅಂದ್ಮೇಲೆ ನಾನು ಬಿಡ್ದಂಗೆ ಇರ್ತೀನ?
ಅಲ್ಲ, ಬೇಡರ ಕಣ್ಣಪ್ಪನ ಪಾಲಿಸಿ ಕಣ್ಣಿಗೆ ಕಣ್ಣು ಹಮ್ಮುರಬಿ ನಿಯಮ, ಆ ತೂಕದಲ್ಲಿ ಮೋಸ ಆದಾಗ ವಿಜಯ್ ಕುಮಾರ್ ಸರ್.
ಹಾಗೇನಿಲ್ಲ ಪಾಪ. ಸರ್, ಡಾಕ್ಟರ್ ಹೆಸರೇನು? ವಿಜಯ್ ಕುಮಾರ್ ಸರ್ ತುಂಬ ಕೊಂಡಳ್ಳಿಯವ್ರು, ನಮ್ಮ ಕೊಂಡಳ್ಳಿಯವರೇ. ತುಂಬ ಚೆನ್ನಾಗಿ ಅವ್ರ ಹತ್ರ ಕಂಪ್ಲೀಟ್ ಆಪ್ರೇಷನ್ ಮಾಡಿಸ್ಕೊತಾನೆ ಮಾತಾಡ್ಕೊತಾನೆ ಅವ್ರ ಹತ್ರ ಸ್ಪೀಚಲ್ಲಿ ಮಾಡಿಸ್ಕೊಂಡೆ. ಇನ್ನು ಅವ್ರು ಏನಾದರೂ ಆಪ್ರೇಷನ್ ಮಾಡೋದ್ರಿಂದ ಬ್ಲಾಗ್ ಮಾಡೋ ಅಂತಂದರೆ ನೋಡೋಣ. ನೆಕ್ಸ್ಟ್ ಏನಾದರೂ ಈ ಕಣ್ಣು ಬ್ಲಾಗ್ ಮಾಡೋ ಅಂತಂದರೆ ಫುಲ್ ಮಾಡ್ತೀನಿ ರೀ, ನೋಡೋಣ. ಪರ್ಮಿಷನ್ ತೊಗೊಂಡು ಹೆಂಗೆ ಮಾಡ್ತಾರೆ, ಎಷ್ಟು ಸೂಪರ್ ಮಾಡ್ತಾರಂದರೆ ಮನುಷ್ಯನಿಗೆ ಎಷ್ಟು ಮುಖ್ಯ ಅಂತ ಕಣ್ಣು ಈಗ ನಮಗೆ ಗೊತ್ತಾಗುತ್ತೆ. ದೇಹದಲ್ಲಿ ಎಲ್ಲ ಅಂಗಗಳು ಇಂಪಾರ್ಟೆಂಟೇ, ಆದರೆ ಅತಿ ಹೆಚ್ಚು ಬಂದುಬಿಟ್ಟು ಕಣ್ಣು ಭಾಳ ಇಂಪಾರ್ಟೆಂಟು. ಕಣ್ಣಿಗೆ ನಾವು ತುಂಬ ಬೆಲೆ ಕೊಡಬೇಕಾಗುತ್ತೆ. ಭಾಳ ತೊಂದರೆಯಲ್ಲಿದ್ದೆ ನಾನು ಕಣ್ಣಿನ ಪ್ರಾಬ್ಲಮಿಂದ. ಸೊ ಈಗ ಒಂದು ಆಪ್ರೇಷನ್ ಆಗಿದೆ, ಇನ್ನೊಂದು ಟೂ ಡೇಸು ತ್ರೀ ಡೇಸ್ ಒಳಗಡೆ ಇನ್ನೊಂದು ಎರಡು ಆಪ್ರೇಷನ್ನು ಮಾಡಿಸ್ಕೊಂಡು ನಮ್ಮ ಪಯಣ ಬೆಂಗಳೂರು ಕಡೆಗೆ. ಗೆಳೆಯನ ಜೀವನ ಪೂರ್ತಿ ಮರೆಯಂಗಿಲ್ಲ, ಅವ್ರಿಗೂ ನಾನು ಮಾಡಿಸುವಾಗ ಜೊತೆಲೇ ಇರ್ತೀನಿ ಖಂಡಿತ
ಎಲ್ಲ ನಮ್ಮ ಸ್ನೇಹ ಕೃಷ್ಣ ಕುಚೇಲನ್ ಥರ ಕೊನೆಯವರೆಗೂ ಗಟ್ಟಿಯಾಗಿರಲಿ, ಅಳಿದೇ ಇರಲಿ,
ಖಂಡಿತ. thanks ಗೆಳೆಯ, ನಿನಗೆ ಎಷ್ಟು ಹೇಳಿದ್ರು ಕೋಟಿ ಕೋಟಿ thanks ಹೇಳೋಕ್ಕಾಗಲ್ಲ, ಒಂದು ಸರಿ ಕೋಟಿ ಅಂತ ಹೇಳ್ಬೋದು ಅಷ್ಟೇ, ಅದನ್ನ ಹಗಲೆಲ್ಲ ಹೇಳೋಕ್ಕಾಗಲ್ಲ ಅಲ್ವಾ?
ಇರಲಿ. ಸ್ನೇಹಿತರ ಜೊತೆಗೆ ಅದೇನು ಬೇಕಾಗಿಲ್ಲ ಅನ್ಸುತ್ತೆ.
ಅದೇ ನಾನು ತುಂಬ ಹೇಳ್ತೀನಲ್ಲ, ನಾವು ಹುಟ್ಟಿದ ಜೊತೆ ಬೆಳೆದಾಳಿಂದನೂ ಹೆಚ್ಚು ಕಮ್ಮಿ ಒಂದು ಟೆನ್ ಇಯರ್ಸ್ ಆಗಿರ್ಬೋದು ಅನಿಸುತ್ತೆ.
ನೀನು ಹಣ ಗಳಿಸ್ತೀನಿ ಅನ್ನೋದು ಮುಖ್ಯ ಅಲ್ಲ, ನೀನು ಸತ್ತ ಮೇಲೆ ನಿನ್ ಹೆಣದಿಂದ ಎಷ್ಟು ಜನ ಬರ್ತಾರೆ ಅನ್ನೋದು ಮುಖ್ಯ.
ಖಂಡಿತ
ಇತ್ತೀಚೆಗೆ ಬಹಳಷ್ಟು ಜನ ಹಣದಿಂದ ಹೋಗ್ತಾ ಇದ್ದಾರೆ,
ನಾವು ಎಷ್ಟೋ ಜನಕ್ಕೆ ಸ್ನೇಹಿತರುಗಳಿಗೆ ಸಹಾಯ ಮಾಡಿದ್ರು ನೆನೆಸೋದು ಕಷ್ಟ ಇದ್ರೆ ಈಗಿನ ಕಾಲದಾಗೆ. ನಾನು ನನಗೆ ಸ್ನೇಹಿತ ಸಹಾಯ ಮಾಡಿದ್ರೆ ನಾನು ಜೀವನ ಪೂರ್ತಿ ಅವ್ರನ್ನ ಮರೆಯಲ್ಲ. ನನ್ನ ಕಣ್ಣೆದುರಿಗೇ ನಾವು ಸಹಾಯ ಮಾಡಿದರೆ ನಮ್ಮನ್ನು ಇಮ್ಮಿಡಿಯೇಟಾಗೇ ಮರಿತಾರೆ ಈಗಿನ ಕಾಲದಲ್ಲಿ. ಅದು ಕಣ್ಣೆದುರಿಗೆಲ್ಲ ನಡೆದಿದೆ. ದುಡ್ಡಿಗೆ ಯಾವತ್ತೂ ನಾವು ಬೆಲೆ ಕೊಡೋಕ್ಕಾಗಲ್ಲ, ಅದರ ಎರಡರಷ್ಟು ಸ್ನೇಹಕ್ಕೆ ಬೆಲೆ ಇರುತ್ತೆ. ಇದಂತೂ
ಆದರೂ ದುಡ್ಡಿಗೆ ಬೆಲೆ ಐತಿ.
ನೀವು
ಬೆಲೆ ಇರ್ಬೋದು, ದುಡ್ಡಿಗೆ ಬೆಲೆ ಇದ್ದೇ ಇರುತ್ತೆ. ಯಾಕಂದರೆ ಗಾಂಧೀಜಿ ಯಾರ ಮನೆಗೆ ಎಲ್ಲೆಲ್ಲಿ ಹೋಗ್ತಾನೋ ಎಲ್ಲೆಲ್ಲಿ ಬರ್ತಾನೋ ಗೊತ್ತಾಗಲ್ಲ, ಯಾವ ಜಾಬಲ್ಲಿ ಇರ್ತಾನೋ. ಇವತ್ತು ನೋಡಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದಾನೆ ಗಾಂಧೀಜಿ, ಸೊ ನಾಳೆ ಎಲ್ಲಿಗೆ ಹೋಗ್ತಾನೋ ಗೊತ್ತಿಲ್ಲ, ನೆಕ್ಸ್ಟ್ ಮತ್ತೆ ತಿರ್ಗಿ ಬುಧವಾರ ಹಾಸ್ಪಿಟ್ಲಿಗೆ ಬರ್ತಾರೆ.
ಈಗ ಹೋಟ್ಲಿಗೆ ಹೋಗ್ತಾನೆ, ಫುಟ್ಪಾತ್ ಅಂಗಡಿಗೆ ಹೋಗ್ತಾನೆ.
ಹಾಂ ಹೌದು, ಗಾಂಧೀಜಿನ ಹಿಡೀಲಿಕ್ಕೆ ಯಾರ ಕೈಯಿಂದ ಸಾಧ್ಯ ಆಗಲ್ಲ ರೀ. ರಾಜಕಾರಣಿ ಕೈಲಿ ಕೂಡ ಇಟ್ಕೊಳಕ್ಕಾಗಲ್ಲ ಗಾಂಧೀಜಿನ.
ಹ್ಮ್.
ಅವರು ದೇಶಾದ್ಯಂತ ಪ್ರಪಂಚಾದ್ಯಂತ ತಿರುಗಾಡ್ಕೊಂಡು ಬರ್ತಾ ಇರ್ತಾರೆ. ಯಾರ ಹತ್ರ ಗಾಂಧೀಜಿ ಭದ್ರ ಕೂತಿರ್ತಾನೋ ಅವನೇ ಶ್ರೀಮಂತ. ಓಕೆ.